ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 1137 civil constable ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಎಕ್ಸಾಮ್ ಮುಗಿದಿದೆ. ಎಕ್ಸಾಮ್ ಮುಗಿದ ನಂತರ ಫೈನಲ್ ಕೀ ಆನ್ಸರನ್ನು ಬಿಟ್ಟಿದ್ದರು. ಕೀ ಆನ್ಸರ್ ಜೊತೆಗೆ ಗ್ರೇಸ್ ಮಾರ್ಕ್ಸನ್ನು ಬಿಟ್ಟಿದ್ದಾರೆ. ಅದರ ಜೊತೆಗೆ ನಿಮ್ಮದು ಸ್ಕೋರ್ಗಳು ಎಷ್ಟಾಗಿವೆ ಅಂತ ಆ ಲಿಸ್ಟನ್ನು ಕೂಡ ಬಿಟ್ಟಿದ್ದರು. ಆದರೆ ಇದೀಗ ಅಂದರೆ ಇವತ್ತು 29/6/2024ರಂದು ನಿಮ್ಮ 1:5 ಅಂದರೆ ETPSTಗೆ ಸೆಲೆಕ್ಟ್ ಆದ ಅಭ್ಯರ್ಥಿಗಳ ಲಿಸ್ಟನ್ನು ಬಿಟ್ಟಿದ್ದಾರೆ. ಸ್ನೇಹಿತರೆ, ಇದರಲ್ಲಿ ನಿಮ್ಮ ಹೆಸರಿದೆಯಲ್ಲ, ಈಗಲೇ ಹೋಗಿ ನೋಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು CPC 1137 posts PST and PET eligibility list ಅಂದ್ರೆ ಡಿಸ್ಟಿಕ್ ವೈಸ್ 1:5 ಲಿಸ್ಟ್ ಬಿಟ್ಟಿದ್ದಾರೆ. ನೀವು ಯಾರ್ಯಾರು ಮೇಲ್ ಇದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು, KSP official website ಅದ, KSP ರಿಕ್ವೈರ್ಮೆಂಟಲ್ಲಿ ಹೋಗಿ ನಿಮ್ಮ ಹೆಸರು ಕೂಡ ಅಂದ್ರೆ PDF link ಅದಾವು, ನಿಮ್ಮ ಹೆಸರು ಇದೆಯಲ್ಲ ಹೋಗಿ ನೋಡ್ಕೋಬೋದು. ಇಲ್ಲಿದೆ ಪ್ರತಿಯೊಂದು ಡಿಸ್ಟಿಕ್ದು ಕೂಡ ಬಿಟ್ಟಿದ್ದಾರೆ, ಅಲ್ಲಿ ನೋಡ್ಬೋದು. ಜೂನ್ 29, 2024ರಂದು ಬಿಟ್ಟಿದ್ದಾರೆ. ಅದ್ರ ಜೊತೆಗೆ CPC not received score list ಅಂತ 1:5 ಎಲಿಜಿಬಿಲಿಟಿ ಅಂತ ಅದನ್ನು ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ರಿಜೆಕ್ಟೆಡ್ ಲಿಸ್ಟದು ಕೂಡ ಬಿಟ್ಟಿದ್ದಾರೆ. ಅದರ ಜೊತೆಗೆ ಎಕ್ಸಾಮಿನೇಷನ್ ಸ್ಕೋರ್ ಕೂಡ ಬಿಟ್ಟಿದ್ದಾರೆ. ಪ್ರತಿಯೊಂದು ಇವತ್ತು ಅಪ್ಡೇಟ್ ಮಾಡಿದ್ದಾರೆ CPC ಹುದ್ದೆಗಳಿಗೆ ಸಂಬಂಧಪಟ್ಟಂತೆ. ಸ್ನೇಹಿತರೆ, ಇದನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಇದರಲ್ಲಿ ನಿಮ್ಗೆ ಯಾವ ಡಿಸ್ಟಿಕ್ಗೆ ನೀವು ಅಪ್ಲಿಕೇಶನನ್ನು ಹಾಕಿದ್ರಿ ಆ ಡಿಸ್ಟಿಕ್ದೇ ಹೋಗಿ ನೀವು ಅದರ ಮೇಲೆ ಕ್ಲಿಕ್ ಹೊಡೆದ್ರೆ ನಿಮ್ಮದು PDF link ಬರುತ್ತೆ. ಅದರಲ್ಲಿ ನಿಮ್ಮ ಲಿಸ್ಟಿನಲ್ಲಿ ನಿಮ್ಮ ಹೆಸರಿದೆ ಇಲ್ಲ ಅಂತ ನೋಡ್ಕೋಬೋದು. ಇದು ಬಂದು ಫಸ್ಟ್ನೇದು ETPS ಅಂದ್ರೆ 1:5ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಹೆಸರು ಇರ್ತಾವೆ, ಇಲ್ಲಿ ಹೋಗಿ ನೀವು ನೋಡ್ಕೋಬೋದು. ನಾವು ಕೆಳಗಡೆ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಕೂಡ ಹೋಗಿ ನೋಡ್ಬೋದು. ಹಾಗೆ ಟೆಲಿಗ್ರಾಮ್ ಗ್ರೂಪಿನಲ್ಲಿ ಕೂಡ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಕೂಡ ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಅಪ್ಡೇಟ್ ಬರ್ತಾ ಇರ್ತವೆ, ತಪ್ಪದೇ ನೋಡ್ತಾ ಇರಿ. ಧನ್ಯವಾದ.